ನಾನು ಈ ಮೂಲಕ ನನ್ನ ಮತ್ತು ನನ್ನ ಸ್ನೇಹಿತರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಅನಾರೋಗ್ಯ ಪೀಡಿತರಿಗೆ, ಅದರಲ್ಲೂ ಮಕ್ಕಳಿಗೆ ಸಹಾಯ ಮಾಡುತ್ತೇನೆ. ನಾನು ನನ್ನ ಆರೋಗ್ಯ ಮತ್ತು ನನ್ನ ಸುತ್ತಲಿನ ಪರಿಸರವನ್ನು ಕಾಪಾಡುತ್ತೇನೆ. ಎಲ್ಲ ಜನರನ್ನು ನನ್ನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರೆಂದು ಭಾವಿಸುತ್ತೇನೆ. ನಾನು ಪೋಷಕಾಂಶಯುಕ್ತ ಆಹಾರ ಸೇವಿಸಿ ಆರೋಗ್ಯಕರ ಜೀವನ ನಡೆಸುತ್ತೇನೆ.
ರಕ್ತಕ್ಕೆ ಹಿಮೋಗ್ಲೋಬಿನ್ ಬರ್ತದ. ಹಿಮೋಗ್ಲೋಬಿನ್ ಹೆಚ್ಚಾಗ್ಬೇಕಾದ್ರೆ ಎಂತ ಆಹಾರ ತಿನ್ಬೇಕಾದ್ರೆ ಹಸಿರು ತರಕಾರಿಗಳು, ಹಸಿರು ಪಲ್ಯ. ಆಲ್ಮೋಸ್ಟ್ ಹಸಿರು ಪಲ್ಯ ಯಾವಾಗ್ಲೂ. ಆದ್ರೆ ಆ ಹಸಿರು ಪಲ್ಯ ಒಳಗೆ ಚಲೋ ಚಲೋ ನೋಡಿ ಎಲ್ಲಾನು ಹಸಿರು ತರಕಾರಿಗಳು ಭಾಳ ಇರ್ತಾವ. ಅದರಿಂದ ನಮ್ಮ ರಕ್ತ ಕೆಂಪಾಗತ್ತೆ, ಹಿಮೋಗ್ಲೋಬಿನ್ ಹೆಚ್ಚಾಗತ್ತೆ. ನೋಡ್ರಿ, ಇಂಥ ಆಹಾರ ಇತ್ತಂದ್ರೆ, ಇಂಥ ಪೋಷಕಾಂಶಯುಕ್ತ ಆಹಾರ ತಿಂತೀವಿ ಅಂದ್ರೆ ಆರೋಗ್ಯ ಸದೃಢವಾಗಿರುತ್ತೆ. ಅವು ನಾವ್ ಎಷ್ಟು ಆರೋಗ್ಯ ಆಗಿರ್ತೀವಿ, ನಮ್ಮ ಸುತ್ತುವರಿ ವಾತಾವರಣ ಅಷ್ಟು ನಾವು ಸಂತೋಷ ನೋಡ್ಕೋಬಹುದು.
ಮೆಂತೆ ನೀರನ್ನು ಕುಡಿದರೆ ರಕ್ತದೊತ್ತಡ ನಿಲ್ಲುವುದು. ಕೇಳಿ ತಿಳಿರಿ ನಾಡ ಜನರೇ, ಬೀಟ್ರೋಟನ್ನು ಸೇವಿಸಲು ಹೊಟ್ಟೆಯ ಹಸಿವು ಹೆಚ್ಚುವುದು.